Hi, hello, good morning, welcome back to our channel Shylu vlog. So ಇವತ್ತಿನ ವ್ಲಾಗ್ನ, ಸಂಡೇ ವ್ಲಾಗ್ನ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ನೀವು ನನ್ನ ಕಣ್ಗಳನ್ನ ನೋಡ್ತಾ ಇರ್ಬೋದು. Eye makeup practice ಮಾಡಿ ಮಾಡಿ ಒಂಥರ ನನಗೆ ಬೇಗ ರಿಯಾಕ್ಟ್ ಆಗುತ್ತೆ. ಯಾವುದೇ ಮೇಕಪ್ ಆಗಲಿ ಬೇಗ ರಿಯಾಕ್ಟ್ ಆಗುತ್ತೆ, ಅಡ್ಜಸ್ಟ್ ಕೂಡ ಆಗೋದಿಲ್ಲ. ಒಂಥರ ಇಡ್ಚಿಂಗ್ ಫೀಲು ಮತ್ತು ಒಂಥರ ಬೇರೆ ಥರನೇ ಕಾಣಿಸ್ತಾ ಇದೆ ಕಣ್ಣೆಲ್ಲನೂ. ಬಟ್ ಏನೂ ಮಾಡೋಂಗಿಲ್ಲ, ನಾವು ಕಲಿಬೇಕು ಅಂತಂದರೆ ನಾವು ಕೂಡ ಪ್ರಾಕ್ಟೀಸ್ ಮಾಡಬೇಕು ಬೇರೆಯವ್ರ ಮೇಲೆ, ಬೇರೆಯವ್ರ ಐ ಮೇಲೆ. ಹಾಗೆ ಅವರು ಕೂಡ ನಮಗೆ ಪ್ರಾಕ್ಟೀಸ್ ಮಾಡಲೇಬೇಕು ಅಲ್ವಾ. ಸೊ I makeup ಇನ್ನೂ ಬಾಕಿ ಇದೆ. ನಾಳೆಯಿಂದ ಏನೋ ಒಂಥರ ಉರಿ ಉರಿ ಥರ ಫೀಲ್ ಅನಿಸುತ್ತೆ. ಅಂದರೆ 2-3 I makeup ಬೇಸೆಲ್ಲ ಹಾಕಿ, ಕನ್ಸಿಲರ್ಸ್ ಹಾಕಿ, ಮತ್ತೆ ಅದಕ್ಕೆ I makeup ಮಾಡಿ ಮತ್ತೆ ರಬ್ ಮಾಡ್ತೀವಿ. ಸೊ ಇದರಿಂದ ಸ್ವಲ್ಪ ಪ್ರಾಬ್ಲಮ್ಸ್ ಅಲ್ವಾ. ಕಂಟಿನ್ಯೂಸ್ ಆಗಿ ಮೇಕಪ್ ಹಾಕಿದ್ರು ಅಂತಂದರೆ ಸ್ಕಿನ್ ಹಾಳಾಗೋ ಚಾನ್ಸಸ್ ಏನು 100% ಹಾಳಾಗೇ ಆಗುತ್ತೆ. ಯಾವಾಗ ಬೇಕು ಅವಾಗ ಸರಿ. ಅದೆಲ್ಲ ಅಂದರೆ ಅದೆಲ್ಲ ರೆಗ್ಯುಲರ್ ಆಗಂತೂ ಯಾರೂ ನಿಜವಾಗ್ಲೂ ಯೂಸ್ ಮಾಡೋದಿಲ್ಲ. ಏನಾದರೂ ಫಂಕ್ಷನ್ಸ್ ಏನಾದರೂ ಇತ್ತು ಅಂತಂದರೆ ಮಾತ್ರ ಯೂಸ್ ಮಾಡ್ತಾರೆ. ಪ್ಯಾಂಪರಿಂಗ್ನ ಮಾಡಬೇಕು ಫಸ್ಟು, ಪ್ರಿಪರೇಷನ್ನ ಮಾಡ್ಕೋಬೇಕು ನಮ್ಮ ಫೇಸ್ನ. ಅದನ್ನು ಅಪ್ಲೈ ಮಾಡೋಕ್ಕೂ ಮುಂಚೆ ಸೆಕ್ಯೂರಾಗಿ ಮಾಡಿ ಆಮೇಲೆ ಅದನ್ನೆಲ್ಲ ಅಪ್ಲೈ ಮಾಡೋದು. ಬಟ್ ಇಲ್ಲಿ ಪ್ರಾಕ್ಟೀಸ್ ಮಾಡುವಾಗ ಅದೇನು ಮಾಡೋಕ್ಕೋಗಲ್ಲ. ಸೊ ಸಡನ್ ಸಡನ್ನಾಗೇ ಎಲ್ಲ ಮಾಡೋ ರೀಸನಿಂದ ನನ್ನ ಕಣ್ಣು ಸ್ವಲ್ಪ ಚೇಂಜಸ್ ಅಂತ ನನಗೆ ಅನ್ನಿಸ್ತಿದೆ. ಮತ್ತು ಸ್ಕಿನ್ನೆಲ್ಲ ಇಡ್ಚಿಂಗ್ ಇಡ್ಚಿಂಗ್ ಫೀಲ್ ಆಗ್ತಿದೆ. ನಾನು ಕೂಡ ಕ್ಲಾಸಿಂದ ಬಂದಮೇಲೆ ಐಸ್ ಕ್ಯೂಬಲ್ಲಿ ರಬ್ ಮಾಡೋದು, ಕುಕುಂಬರ್ ಇಡೋದು, ಈ ರೀತಿ ಎಲ್ಲ ಮಾಡ್ತಾಯಿದ್ದೀನಿ. ನೀಟಾಗಿ ಫೇಸ್ ವಾಶ್ ಮಾಡಿ ಮಲಗೋಕೆ ಮುಂಚೆ ಮಾಯ್ಶ್ಚರೈಸರ್ ಎಲ್ಲ ಅಪ್ಲೈ ಮಾಡೋದು, ಇದನ್ನೆಲ್ಲ ಮಾಡ್ತಾ ಇದ್ದೀನಿ. ಬಟ್ ಹಂಗಿದ್ರು ನನ್ನ ಸ್ಕಿನ್ ಬೇಗ ರಿಯಾಕ್ಟ್ ಆಗುತ್ತೆ ಸೀರಿಯಸ್ಲಿ. ಜಾಸ್ತಿ ಬಿಸಿಲಲ್ಲಿ ಹೊರಗಡೆ 1 ಅವರ್ ಇದು ಬಂದರೆ ಟ್ಯಾನ್ ಬೇಗ ಅಟ್ಯಾಕ್ ಆಗುತ್ತೆ. ಸೊ ಪಿಂಪಲ್ಸ್ ಆಗೋದು, ಆಯಿಲ್ನೆಸ್ಸು ಇದೆಲ್ಲ ಜಾಸ್ತಿ ನನ್ನ ಸ್ಕಿನ್ನಲ್ಲಿ. ನನ್ನ ಸ್ಕಿನ್ ಅಂದರೆ ನನಗೇನೆ ಇಷ್ಟ ಇಲ್ಲ, ಆ ಥರ ಟೋನ್ ನಂದು. ಏನು ಹಾಕಿದ್ರು ರಿಯಾಕ್ಟ್ ಆಗುತ್ತೆ. ನಮ್ಮ ಮಮ್ಮಿ ಸ್ಕಿನ್ ಹಂಗಲ್ಲ, ಅವ್ರಿಗೆ ಏನೇ ಹಾಕಿ ಯಾವುದು ರಿಯಾಕ್ಟ್ ಆಗಲ್ಲ. ಟ್ಯಾನ್ ಆಗಿರ್ಬೋದು, ಯಾವುದೇ ಕ್ರೀಮ್ ಚೇಂಜ್ ಮಾಡಿ, ಸೋಪ್ ಚೇಂಜ್ ಮಾಡಿ, ಅವ್ರಿಗೇನೂ ಆಗಲ್ಲ. ನನಗೆ ಹೇರ್ಗೆ ಹಾಕೋ ಶಾಂಪು ಚೇಂಜ್ ಆದ್ರೂ ರಿಯಾಕ್ಟ್ ಆಗುತ್ತೆ, ಸ್ಕಿನ್ಗೆ ಹಾಕೋ ಕ್ರೀಮ್ ಸೋಪ್ ಎಲ್ಲ ಚೇಂಜ್ ಆದ್ರೂ ರಿಯಾಕ್ಟ್ ಆಗುತ್ತೆ. ಸೊ ಇನ್ನು ಬುಜ್ಜಿ ಮತ್ತು ವಿಶು ಇಬ್ಬರು ಸ್ನಾನ ಮಾಡಿಲ್ಲ. ಇನ್ನೇನು ಟೈಮ್ ಆಲ್ರೆಡಿ ಮಧ್ಯಾಹ್ನ ಆಗೋಕೆ ಬಂತು. ನಾನು ನನ್ನ ಪಾಡಿಗೆ ನಾನು ಅಡುಗೆ ಮಾಡಿ ನನ್ನ ಕೆಲಸಗಳು ಮುಗಿಸಿದ್ದೀನಿ. ಅವರಿಬ್ರು ಆಟ ಆಡ್ಕೊಂಡು ಮಾತಾಡ್ಕೊಂಡೆ ಕೂತಿದ್ದಾರೆ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ಮಧ್ಯಾಹ್ನದ ಮೇಲೆ ಸಿಟಿಗೆ ಹೋಗಬೇಕು, ಸ್ವಲ್ಪ ನನ್ನ ಫೋನ್ ಪ್ರಾಬ್ಲಮ್ ಆಗಿದೆ, ತಗೊಂಡು ಹೋಗಬೇಕು, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಇವತ್ತು ವಿಶು ಫ್ರೀ ಆಗಿದ್ದಾನೆ, ನಾನು ತೋರಿಸಿ 15 ದಿನದ ಮೇಲಾಯಿತು ಅವನನ್ನು. ಫ್ರೀ ಆಗಿದ್ದಾನೆ ಅಲ್ವಾ, ಅವನನ್ನೇ ಕರ್ಕೊಂಡು ಹೋಗಿ ಬರ್ತೀನಿ. ಸೊ ಫ್ರೆಂಡ್ಸ್, ನಾನು ನಿಮ್ಮ ಜೊತೆ ಇನ್ನೊಂದು ವಿಷಯ ಶೇರ್ ಮಾಡ್ಕೋಬೇಕಿತ್ತು. ಸೊ ಈ ವ್ಲಾಗಲ್ಲೇ ನಾನು ಈ ವಿಡಿಯೋನ ಆ್ಯಡ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಹೆಣ್ಮಕ್ಳು ಅಂತ ಅಂದರೆ ಅವರ ಸ್ಕಿನ್ ಬಗ್ಗೆ ತುಂಬಾ ಕಾಳಜಿ ಮಾಡ್ತಾರೆ. ಹೇರ್ ಬಗ್ಗೆ, ಸ್ಕಿನ್ ಬಗ್ಗೆ ತುಂಬ ತುಂಬಾ ಕಾಳಜಿನ ಮಾಡ್ತಾರೆ. ಅದರಲ್ಲೂ ಇವಾಗ ವಿಂಟರ್ ಟೈಮ್ ಅಂತ ಅಂದರೆ ಮುಖ ಒಡ್ಕೊಳ್ಳೋದಾಗಿರ್ಬೋದು, ಸ್ಕಿನ್ನಲ್ಲಿ ತುಂಬಾ ಪ್ರಾಬ್ಲಮ್ಸ್ಗಳನ್ನ ನಾವು ಫೇಸ್ ಮಾಡ್ತೀವಿ. ಸೊ ನಾನಿವತ್ತು ಏನಕ್ಕೆ ಈ ಟಾಪಿಕ್ನ ತೆಗೆದೆ ಅಂತ ಅಂದರೆ, ಇವಾಗ ಫೆಸ್ಟಿವಲ್ ಸೀಸನ್, ಈಗ ಮುಂದೆ ಕ್ರಿಸ್ಮಸ್ ಬರ್ತಾ ಇದೆ, ದೀಪಾವಳಿ ಕೂಡ ಆಗಿದೆ. ಈ ಟೈಮ್ಸಲ್ಲಿ ಅಂತಂದರೆ ಏನು ಹೆಣ್ಮಕ್ಳಿಗೇನು ಚೆನ್ನಾಗಿ ಕಾಣಿಸ್ಬೇಕು, ರೆಡಿ ಆಗಬೇಕು, ಯಾವುದೇ ಫಂಕ್ಷನ್ಸ್ಗೆ ಹೋಗಲಿ, ಎಲ್ಲಾದರೂ ಹೋಗಲಿ, ಹಬ್ಬ ಬರಲಿ, ಏನಿರಲಿ, ಬಟ್ ನಾವು ಚೆನ್ನಾಗಿ ಕಾಣಿಸ್ಬೇಕು. ಸೊ ನಮ್ಮ ಸ್ಕಿನ್ ಚೆನ್ನಾಗಿ ಗ್ಲೋಯಿಂಗ್ ಆಗಿರಬೇಕು ಅಂತ ಏನು ಮಾಡ್ತೀವಿ ಅಂತಂದರೆ, ಎಲ್ಲರೂ ಅಂತ ಹೇಳೋಕ್ಕಾಗಲ್ಲ, ಕೆಲವರಂತೂ ರೆಗ್ಯುಲರ್ ಆಗಿ ಸಲೂನ್ಗೆ ಹೋಗ್ತಾರೆ, ಫೇಶಿಯಲ್ಸ್ನ ಮಾಡಿಸ್ಕೋತಾರೆ, ಹೇರ್ ಸ್ಪಾನ ಮಾಡಿಸ್ಕೋತಾರೆ, because of ಅವರ ಸ್ಕಿನ್ ಹೇರ್ನ ಮೇಂಟೈನ್ ಮಾಡೋದಕ್ಕೆ ಅಂತ ಈ ರೀತಿ ಮಾಡ್ತಾರೆ. ಬಟ್ ನಾವು ಫೇಶಿಯಲ್ ಮಾಡಿಸಿದ್ವಿ ಅಂತ ಅಂದರೆ ಅದು ಇವಾಗ ಫಂಕ್ಷನ್ 3-4 ಡೇಸ್ ಇದೆ ಅಂತಂದರೆ ಇವತ್ತು ಮಾಡಿಸಿದ್ರೆ ಆವಾಗ ಒಳ್ಳೆ ಸ್ಕಿನ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಗ್ಲೋಯಿಂಗ್ ಆಗಿ ಕಾಣಿಸ್ತಾ ಇರುತ್ತೆ. ಅದೇನು ಕಂಪ್ಲೀಟ್ ಆಗಿ ಒಂದು ಮಂತ್ಲಿ ಪೂರ ಇರೋದಿಲ್ಲ ನಾನು ನೋಡಿದ ಮಟ್ಟಿಗೆ. ಹಾಗೆ ನಿಮ್ಗೆಲ್ಲರಿಗೂ ಗೊತ್ತು, ನಾನು ಫೇಶಿಯಲ್ನ ರೆಗ್ಯುಲರ್ ಆಗಂತೂ ತಗೊಳ್ಳೋದಿಲ್ಲ. 1, 2 or 3 times ಅಷ್ಟೇ ನಾನು ಫೇಶಿಯಲ್ನ ತೊಗೊಂಡಿರೋದು. ಕ್ಲೀನಪ್ಗೆ ಹೋಗ್ತೀನಿ, ಅದರ್ವೈಸ್ ಕ್ಲೀನಪ್ಪೂ ಇಲ್ಲ. Because ನಿಮ್ಮೆಲ್ಲರಿಗೂ ಗೊತ್ತು ನಾನು CureSkin ಅವರ ಪ್ರಾಡಕ್ಟ್ನ ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ ಅಂತ. ಸೊ CureSkin ಅವ್ರ ಪ್ರಾಡಕ್ಟ್ ಬಗ್ಗೆ ನೀವು ತುಂಬಾ ಕೇಳಿರ್ತೀರಾ. CureSkin ಪ್ರಾಡಕ್ಟ್ನ ಬಂದು ನಮಗೆ ಡರ್ಮಟಾಲಜಿಸ್ಟ್ ಚೆಕ್ ಮಾಡಿ ನಮಗೆ ಕಳಿಸ್ಕೊಡೋವಂಥದ್ದು, ಸುಮ್ಮನೆ ಅಲ್ಲ. ಇವಾಗ ನಾವು ಒಂದು ಸ್ಕಿನ್ ಡಾಕ್ಟರ್ ಹತ್ರ ಹೋಗ್ತೀವಿ ಪರ್ಟಿಕ್ಯುಲರ್ ರೀಸನ್ನ ತಗೊಂಡು ಅಂತ ಅಂದರೆ ಅಪಾಯಿಂಟ್ಮೆಂಟ್ ತಗೋಬೇಕು, ವೆಯ್ಟ್ ಮಾಡಬೇಕು, ಅಲ್ಲಿ ಅವರ ಟ್ರೀಟ್ಮೆಂಟ್ಗೋಸ್ಕರ ನಾವು ಕಾಯಬೇಕು, ಯಾವ ಮೆಡಿಸಿನ್ಸ್ ಕೊಡ್ತಾರೆ, ಏನು ಕ್ರೀಮ್ಸ್ ಕೊಡ್ತಾರೆ ಅಂತ ನಾವು ವೆಯ್ಟ್ ಮಾಡ್ತಾ ಇರಬೇಕು. ಬಟ್ CureSkin ಅಲ್ಲಿ ಬಂದು ಈ ರೀತಿ ಏನಿಲ್ಲ. ನೀವು CureSkin ಆ್ಯಪ್ನ ಡೌನ್ಲೋಡ್ ಮಾಡಿದ್ರಿ ಅಂತ ಅಂದರೆ ಡೈರೆಕ್ಟ್ ಅಪಾಯಿಂಟ್ಮೆಂಟ್ನ ತಗೋಬೋದು ಡಾಕ್ಟರ್ ಹತ್ರ. ಅವ್ರು ಬಂದು ನಿಮ್ಮ ಸ್ಕಿನ್ನನ್ನು ಕಂಪ್ಲೀಟ್ ಆಗಿ ಅನಾಲೈಸ್ ಮಾಡ್ತಾರೆ, ನಿಮ್ಮ ಸ್ಕಿನ್ನಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ ಇದೆ ಅಂತ ಐಡೆಂಟಿಫೈ ಮಾಡ್ತಾರೆ, ಹಾಗೆ ನಿಮ್ಮ ಸ್ಕಿನ್ಗೆ ಸೂಟ್ ಆಗುವಂತಹ ಕಿಟ್ನ ಅವರು ರೆಫರ್ ಮಾಡ್ತಾರೆ. ನನಗೂ ತುಂಬಾನೇ ಕೊಟ್ಟಿದ್ದಾರೆ ಕ್ರೀಮ್ಸ್. ನಾನಂತೂ 1-1.5 ಇಯರಿಂದ ಕೂಡ ನಿಮಗೆ CureSkin ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾನೆ ಇದ್ದೀನಿ. ಹಾಗೆ ನನ್ನ ಸ್ಕಿನ್ನಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಅಂತೂ ಆಗಿಲ್ಲ. CureSkin ಪ್ರಾಡಕ್ಟ್ನ ಯೂಸ್ ಮಾಡಿ ರಿಸಲ್ಟ್ ಅಂತೂ ತುಂಬಾನೇ ಚೆನ್ನಾಗಿದೆ. ಪಿಂಪಲ್ಸ್ ಆಗಿರಲಿ, ಟ್ಯಾನ್ ಆಗಿರಲಿ, ಡಾರ್ಕ್ ಸರ್ಕಲ್ಸ್, ಏನೇ ಸ್ಕಿನ್ ಪ್ರಾಬ್ಲಮ್ಸ್ ಇರಲಿ, CureSkin ನಿಮ್ಮ ಸ್ಕಿನ್ನನ್ನು ಅನಾಲೈಸ್ ಮಾಡಿ ನಂತರ ನಿಮಗೆ ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡ್ತಾರೆ. ಇಷ್ಟೇ ಅಲ್ಲ, CureSkin ಆ್ಯಪಲ್ಲಿ ಬಂದು ಫ್ರೀ ಆಫ್ ಕಾಸ್ಟಲ್ಲಿ ನಿಮಗೆ ಡಾಕ್ಟರ್ ಕನ್ಸಲ್ಟೇಷನ್ ಸಿಗುತ್ತೆ. ಯಾವುದೇ ರೀತಿಯ ಚಾರ್ಜಸ್ ಅಂತೂ ಇರೋದಿಲ್ಲ. So don't worry, free of ಕಾಸ್ಟಲ್ಲಿ ನಿಮಗೆ ಡಾಕ್ಟರ್ ಕನ್ಸಲ್ಟೇಷನ್ ಆಗಿರ್ಬೋದು, ಹಾಗೆ ನಿಮ್ಮ ಡಯಟ್ ಪ್ಲ್ಯಾನ್ನ ಕೂಡ ಅವರು ಕೊಡ್ತಾರೆ. ನೀವು ಎಷ್ಟು ಲೀಟರ್ ನೀರನ್ನ ಕುಡಿಬೇಕು, ಹೇಗೆ ನಿಮ್ಮ ಸ್ಕಿನ್ನ ಹೈಡ್ರೇಟಿಂಗ್ ಆಗಿ ಇಡಬೇಕು, ಯಾವ ರೀತಿ ನಿಮ್ಮ ಸ್ಕಿನ್ನನ್ನು ಹೆಲ್ತಿಯಾಗಿ ಮೇಂಟೈನ್ ಮಾಡ್ಬೋದು, ಇದ್ರ ಬಗ್ಗೆ ಎಲ್ಲ ಅವರು ಕಂಪ್ಲೀಟ್ ಆಗಿ ಮಾಹಿತಿನ ಕೊಡ್ತಾರೆ. ಸೊ ನಾನು ಇಲ್ಲಿ ಪಿಕ್ಚರ್ಸ್ನ ಆ್ಯಡ್ ಮಾಡ್ತಾ ಹೋಗ್ತೀನಿ. ನಾನು ಫಸ್ಟ್ ಕನ್ಸಲ್ಟೇಷನಲ್ಲಿ ಯಾವ ರೀತಿ ಇತ್ತು ನನ್ನ ಸ್ಕಿನ್, ಹಾಗೆ 3 ಮಂತ್ಸ್ ಬ್ಯಾಕ್ ಯಾವ ರೀತಿ ಇತ್ತು, ಆ್ಯಂಡ್ ನಿನ್ನೆ ತೆಗೆದಿರುವಂಥ ಪಿಕ್ಕಲ್ಲಿ ಯಾವ ರೀತಿ ಇದೆ ನನ್ನ ಸ್ಕಿನ್, ಹಾಗೆ ನನ್ನ ಸ್ಕಿನ್ನಲ್ಲಿ ಎಷ್ಟೆಲ್ಲ ಇಂಪ್ರೂವ್ಮೆಂಟ್ಗಳಾಗಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಸೊ ನನ್ನ ಡಿಸ್ಕ್ರಿಪ್ಷನಲ್ಲಿ CureSkin ಆ್ಯಪ್ದು ಲಿಂಕ್ ಇದೆ.
ಆ್ಯಂಡ್ ನಾನು ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಕೂಡ ಇವರ ಆ್ಯಪ್ನ ಪಿನ್ ಮಾಡಿರ್ತೀನಿ, ಲಿಂಕ್ನ ಪಿನ್ ಮಾಡಿರ್ತೀನಿ. ನೀವು ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ಸ್ಕಿನ್ನಲ್ಲಿ ಏನೇ ಪ್ರಾಬ್ಲಮ್ ಇದ್ರೂ ಸಾಲ್ವ್ ಆಗುತ್ತೆ. ಹಾಗೆ ನಿಮಗೆ ಈ ಪ್ರಾಡಕ್ಟ್ಗಳ ಮೇಲೆ ಡಿಸ್ಕೌಂಟ್ ಏನಾದರೂ ಬೇಕು ಅಂತಂದರೆ ಇಲ್ಲಿ ಡಿಸ್ಪ್ಲೇ ಆಗ್ತಿರುವಂಥ ಕೂಪನ್ ಕೋಡ್ನ ನೀವೇನಾದರೂ ಯೂಸ್ ಮಾಡಿದ್ರಿ ಅಂತ ಅಂದರೆ ನಿಮಗೆ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಸೊ ಬೇಗ ಹೋಗಿ ನಿಮಗೂ ಸ್ಕಿನ್ ಪ್ರಾಬ್ಲಮ್ಸ್ ಇತ್ತು ಅಂತ ಅಂದರೆ ಈ ಆ್ಯಪ್ನ ವಿಸಿಟ್ ಮಾಡಿ, ಫ್ರೀ ಆಫ್ ಕಾಸ್ಟಲ್ಲಿ ಡಾಕ್ಟರ್ ಕನ್ಸಲ್ಟೇಷನ್ನ ತಗೊಳ್ಳಿ. ನಿಮ್ಮ ಸ್ಕಿನ್ ಹೆಲ್ತಿಯಾಗಿ ಚೆನ್ನಾಗಿರೋ ರೀತಿ ಇವರು ನಿಮಗೆ ಕಿಟ್ಟನ್ನು ರೆಫರ್ ಮಾಡ್ತಾರೆ.
ಹಾಗೆ ಇಲ್ಲಿ ಹೋಗಿ ಸ್ನಾನ ಮಾಡಿ ಅಂತಂದರೆ ಮಾವ ಅಳಿಯ ಇಬ್ಬರೂ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡೋದಕ್ಕೆ ರೆಡಿ ಆಗ್ತಿದ್ದಾರೆ. ಸೊ ಒಳ್ಳೆ ಸಾಂಗ್ಸ್ ಬೀಟ್ಸ್ ಬೇಕು ಅಲ್ವಾ ಡ್ಯಾನ್ಸ್ ಮಾಡಬೇಕು ಅಂತಂದರೆ, ಸ್ಲೋ ಮೋಷನ್ಗೆಲ್ಲ ಆಗಲ್ಲ ಅಂದ್ಬಿಟ್ಟು ವಿಶು ಸಾಂಗ್ ಸರ್ಚ್ ಮಾಡ್ತಾ ಇದ್ದಾನೆ. ಒಳ್ಳೆ ಡ್ಯಾನ್ಸ್ ಮಾಡಿಬಿಡೋಣ ಇವತ್ತು ಬುಜ್ಜಿ ಜೊತೆ ಅಂತ ಅಂದ್ಬಿಟ್ಟು. ನನಗಂತೂ ನಕ್ಕು ನಕ್ಕು ಸಾಕಾಯಿತು ಇವರಿಬ್ಬರು ಆಟ ನೋಡಿಕೊಂಡು. ಇವಾಗ ನೋಡಿ ಡ್ಯಾನ್ಸ್ ಸ್ಟಾರ್ಟ್ ಆಗುತ್ತೆ, ನೀವು ಎಂಜಾಯ್ ಮಾಡ್ತಾಯಿರಿ, ಮತ್ತೆ ಸಿಗ್ತೀನಿ.
ಬುಜ್ಜಿಮಾ.
ಬೆಳಗ್ಗೆ ತಾನೇ ಒರೆಸಿದೆ, ಬೆಳಗ್ಗೆ ತಾನೇ ಒರೆಸಿದೆ.
ಏನಮ್ಮ? ಅಯ್ಯೋ, ನನ್ನ ಮಗನ ಕೆಲಸ ಮಾಡ್ತೈತಲ್ಲೋ.
ಬಾಬು ಇರೋ ಇರೋ ಆರತ್ತೆ ಇರೋ ಮಮ್ಮಿ ಇಲ್ಲಿ ಬಂದು ಅಂಟೆ ಕೂತ ಕೂತ್ಕೊಳ್ಳುತ್ತೆ ಮಮ್ಮಿ ಯಾವಾಗ್ಲೂ.
ಹೌದಾ?
ಹ್ಮ್.
ಹ್ಞೂ, ಹೌದಾ? ಆಮೇಲೆ?
ಅವಾಗ ಅರ್ಧ ಗಂಟೆ ಸಾಹಸ ಮಾಡಿದೀವಿ ಅದ್ ನೋಡ್ಸಕ್ಕೆ.
ಹ್ಞೂ. ಏನಕ್ಕೆ? ಅಯ್ಯೋ ಶಿವನೇ, ಅದೇನು ಮಾಡ್ತೀನಿ ನಿನಗೆ?
ಅದೇನ್ ಮಾಡಿಲ್ಲ.
ಹೌದಾ? ಹ್ಞೂ. ಹೌದಾ?
ಎಕ್ಸಿಬಿಷನ್ಗ ನೀವು ಹೋಗಿಲ್ಲ, ಇನ್ನೇನು ಎಕ್ಸಿಬಿಷನ್ ಮುಗ್ದೋಗುತ್ತಲ್ಲ ಅದಕ್ಕೆ.
ಓ ಹೌದಾ?
ಹ್ಮ್.
ನನ್ನ ಮಗಳು ಫುಲ್ ಕೆಲಸ, ನಮ್ಮ ಬುಜ್ಜಿ ಬೇಬಿನೂ ಕೆಲಸ ನೋಡಿ ನೋಡಿ. ಅಯ್ಯಯ್ಯೋ,
ಎಲ್ಲೆಲ್ಲ ಸುರಿಬೇಡ ನೀನು ಎಲ್ಲ.
ಫುಲ್ ಸೃಷ್ಟಿಗೆ ಕೆಲಸ. ನಾಳೆ ಸೃಷ್ಟಿ ಅಲ್ವಾ, ಹಾಗಾಗಿ ನನ್ನ ಮಗಳು ಇವಾಗಲೇ ಎಲ್ಲ ಕೆಲಸನೂ ಮುಗಿಸ್ಬಿಡ್ತಾ ಇದ್ದಾಳೆ. ಏನಪ್ಪ ಅದು ಪಾರ್ಸ್ ಯಾರ್ದು?
ಅವ್ರಿಗೆ ಬಂದಿರೋದು ಕೊಡಪ್ಪ. ಬುಜ್ಜಿ ತುಂಬ್ತೈತೆ ಕೊಡು, ಅದನ್ನ ಇದ್ ಮಾಡ್ಕೋಬೇಕು.
ಇಲ್ಲ ಹಾಕ್ಲಿ ಬಾ ಬುಜ್ಜಿ, ಬಿಡು ಬುಜ್ಜಿ. ಲವ್ ಬಾರಲ್ಲ, ನೀನೇನು ತೊಳಿತೀಯ? ಮಾವ ಎಲ್ಲಿ ನೋಡು, ವಿಶು ಮಾಮ ಎಲ್ಲ ಹಿಂಗೆ ಹೋದ ವಾಕ್ ಮಾಡ್ಕೊಂಡು.
ಮಾಮ ಹೋಗೋದಾ?
ಹ್ಞೂ ಬಿಡಮ್ಮ ಸಾಕು, ಹಿಂಗೆ ಹಿಂಗೆ ಹಾಕವ.
ಬರ್ತಾನೆ.
ಹ್ಞೂ.
ಅಲ್ವಾ ಹಿಂಗ ಹೋಗುತ್ತೆ.
ಹ್ಞೂ.
ಕೊಡು ಮಗನೇ.
ಡ್ಯಾಡಿ ಬಂದಲ್ವಲ್ಲ ಇಷ್ಟೊತ್ತಾದ್ರೂ ಪುಟ. ಬುಜ್ಜಿ ಬಾರೋ, ಒಂದು ಸ್ವಲ್ಪ ನೀರಾಕಿ ತೊಳ್ಬಿಡೋ ಸಾಕು.
ಹಾಗೆ ನಾನು ಹೊರಗಡೆ ಹೋಗಿದ್ದೆ. ಬರ್ತಾ ತರಕಾರಿ ಮತ್ತು ಒಂದಷ್ಟು ಸಾಮಾನುಗಳನ್ನ ತಂದಿದ್ದೆ, ದಿನಸಿ ಸಾಮಾನು. ಅದನ್ನೆಲ್ಲ ಇವಾಗ ಅರೇಂಜ್ ಮಾಡ್ತಾಯಿದ್ದೀನಿ. ಫ್ರಿಡ್ಜ್ ಒಳಗಡೆ ತರಕಾರಿ ಎಲ್ಲ ಇಡ್ತೀನಿ ಅಲ್ವಾ, ಅಂದರೆ ಟೊಮೊಟೊ, ಮೆಣಸಿನ್ಕಾಯಿ ಎಲ್ಲ ತಂದಿದ್ದನ್ನ ನಾನು ಫ್ರಿಡ್ಜಲ್ಲಿ ಎತ್ತಿಟ್ಬಿಡ್ತೀನಿ ನೀಟಾಗಿ. ಸೊ ಇವಾಗ ಎತ್ತಿಟ್ಬಿಟ್ಟು ಅಡುಗೆ ಏನು ಮಧ್ಯಾಹ್ನನೇ ಆಗಿದೆ, ಇನ್ನೇನು ಅಡುಗೆ ಕೆಲಸ ಅಂತ ಏನೂ ಇಲ್ಲ ಪೆಂಡಿಂಗ್ ನನಗೆ. ಜಸ್ಟ್ ಮುದ್ದೆ ಮತ್ತು ರೈಸ್ ಎರಡು ಮಾಡಿದ್ರೆ ಅಡುಗೆ ಕೆಲಸ ಕಂಪ್ಲೀಟ್. ಹಾಗೆ ಟಿವಿ ನೋಡ್ತಾ ಇದ್ವಿ ಎಲ್ಲರೂ. ಮೂವಿ ಹಾಕಿದ್ದ ವಿಶು ಅಂತ ಅಂದ್ಬಿಟ್ಟು ಫುಲ್ ಡೀಪಾಗಿ ನೋಡ್ತಿದ್ದಾರೆ ಮಮ್ಮಿ, ಡ್ಯಾಡಿ, ವಿಶು ಎಲ್ಲರೂ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿ, ಎಲ್ಲ ಒಂದೊಂದು ಸೈಡಲ್ಲಿ ಮಲಗಿದ್ದಾರೆ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ತರಲೆ ಕೂಡ ಎಂಟ್ರಿ ಕೊಟ್ಟ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. Bye bye.